ನಮ್ಮ ಅಜ್ಜ ಕೊಟ್ಟಿರೋ ಬಂಡಿಲಿ ಇವತ್ತು ನನ್ನ ಸವಾರಿ.
ಏನು ಜ್ಯೋತಿ, ದೂರ ಹೊರಟಿಯಾ?
ಹೌದು, ನಮ್ಮ ಅಜ್ಜ ಕೊಟ್ಟಿರೋ ಬೈಕಲ್ಲಿ ಸವಾರಿ ಮಾಡೋಣ.
ಏನು ನಿಮ್ಮ ಅಜ್ಜ ಕೊಟ್ಟ ಡಕೋಟ ಗಾಡೀಲಿ ಆ ನೀನಿರೋ ಡ್ರೆಸ್ಸಿಗೂ ಇದಕ್ಕೂ ಕುತ್ಕೊಂಡಿದೀಯಾ?
ಛೇ, ಏನಂದ್ರಿ ರೀ ನೀವು?
ಹಾಂ.
ಆಯ್ತಾ, ಆ ಡ್ರೆಸ್ ಹೆಂಗಿದ್ರೆ ಏನ್ರಿ ರೀ, ನಮ್ಮ ಅಜ್ಜ ಕೊಟ್ಟೋಗಿರೋ ಒಂದೇ ಒಂದು ಸೊತ್ತು ಅಂದ್ರೆ ಈ ಗಾಡಿ ಗೊತ್ತಾ? ಕನ್ಸಲ್ ಬಂದು ನಮ್ಮ ಅಜ್ಜ ನನ್ನ ಬಗ್ಗೆ ವಿಚಾರಿಸುತ್ತಾ ಇಲ್ವೋ, ಈ ಗಾಡಿ ಬಗ್ಗೆ ವಿಚಾರಿಸುತ್ತಾ, ಹೆಂಗಿದೆ ನನ್ನ ಗಾಡಿ ಅಂತೇಳಿ. ಏನ್ರಿ ಹಿಂಗೆ ಹೇಳ್ಬಿಟ್ರಿ? ನಮ್ಮ ಅಜ್ಜ ಎಂತ ಒಳ್ಳೆ ಕಲಾವಿದ ಆಯ್ತಾ, ಈ ಗಾಡಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿದೆ ಗೊತ್ತಾ ನಿಮ್ಗೆ? ಡ್ರೆಸ್ ಹೆಂಗಿದ್ರೆ ಏನಂತೆ?
ಹ್ಞೂ. ಆದರೂ ಏನಪ್ಪ ಇದರಲ್ಲಿ ಈಗೇನು ಪೇಟೆಗೆ ಹೊರಟಿದ್ದೀಯಾ?
ಇದು ಎಷ್ಟು ಸರಿ ಸ್ಟಾರ್ಟ್ ಆಗದೆ ಮಧ್ಯದಲ್ಲಿ ಕೈ ಕೊಟ್ಟಿದ್ದೆ.
ನಿಜವಾಗ್ಲೂ ಹೋಗುತ್ತೆ? ನಿಜವಾಗ್ಲೂ ಪೇಟೆಗಿದು?
ಅಯ್ಯೋ, ಯಾಕೆ ಹೋಗಲ್ಲ, ನಿಮ್ಮನ್ನು ಕರ್ಕೊಂಡು ಡ್ರಾಪ್ ಮಾಡ್ತೀನಿ ಬನ್ನಿ. ಎಷ್ಟೆಲ್ಲ ನಮಗೆ ನೀವ್ ಹೇಳ್ತಿರಲ್ರಿ ರೀ, ಛೇ, ಇನ್ಸಲ್ಟ್ ಮಾಡ್ಬಿಟ್ರಿ ನಾನು. ನಮ್ಮ ಅಜ್ಜನ ಗಾಡಿ ಎಷ್ಟು ಸರಿ ಕೈ ಕೊಟ್ಟಿದೆ ಮಧ್ಯದಲ್ಲಿ, ಎಷ್ಟು ಸರಿ ಆಯ್ತಾ ಅರ್ಧದಿಂದ ತಳ್ಕೊಂಡು ಬಂದಿದ್ದೀನಿ, ಎಷ್ಟು ಸರಿ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗಿದೆ. ಆದ್ರೂನು ಆಯ್ತಾ ಈ ಲೆವೆಲಲ್ಲಿ ಗಾಡಿ ಇಟ್ಕೊಂಡಿದೀನಿ ಅಂದ್ರೆ ನಮ್ಮ ಅಜ್ಜನ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು ನಂಗೆ. ನೀವು ನನ್ನ ಡ್ರೆಸ್ ನೋಡಿ ಇದು ಮಾಡ್ಬಿಟ್ರಲ್ಲ ನನ್ ನೋಡಿ ಎಷ್ಟು ವರ್ಷದ ಗಾಡಿ ಹೆಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ ಇವಾಗ. ದೇವ್ರೇ ಸ್ಟಾರ್ಟ್ ಆಗ್ಲಪ್ಪ, ನನ್ನ ಮರ್ಯಾದೆ ಹೋಗುತ್ತೆ, ಸ್ಟಾರ್ಟ್ ಆಗ್ಲಿ ದೇವ್ರೇ, ನನ್ನ ಮರ್ಯಾದೆ ಹೋಗುತ್ತೆ. ಸ್ಟಾರ್ಟ್ ಆದ್ರೆ ಪುಣ್ಯ, ಸ್ಟಾರ್ಟ್ ಆಗ್ಲಿಲ್ಲ ಅಂದ್ರೆ
ತುಣಿ ತುಣಿ ನೋಡೋಣ.
ಅಯ್ಯಯ್ಯೋ ದೇವ್ರೇ ದೇವ್ರೇ ಸ್ಟಾರ್ಟ್ ಆಗ್ಲಪ್ಪ, ದೇವ್ರೇ ಸ್ಟಾರ್ಟ್ ಆಗ್ಲಪ್ಪ, ದೇವ್ರೇ ಸ್ಟಾರ್ಟ್ ಆಗ್ಲಿ, ದೇವ್ರೇ ಸ್ಟಾರ್ಟ್ ಆಗ್ಲಿ.
ಯಾಕಮ್ಮ ತುಣಿ?
ಅಯ್ಯಯ್ಯೋ, ಯಾವಾಗ್ಲೂ ನನ್ ಮರ್ಯಾದೆ ತೆಗಿತ್ತಲ್ಲ. ನಾನು ನಮ್ಮ ಅಜ್ಜನ ಬಗ್ಗೆ ಇಷ್ಟೊಂದು ಬಿಲ್ಡಪ್ ಕೊಟ್ಬಿಟ್ಟಿದೀನಿ, ಇದು ಸ್ಟಾರ್ಟೇ ಆಗ್ತಿಲ್ವಲ್ಲ. ಅಯ್ಯಯ್ಯೋ, ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ. ಆಗ್ತಾ ಇಲ್ಲ. ಒಂದ್ ನಿಮಿಷ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನು ಕೀ ಎಲ್ಲ ಹಾಕಿದ್ದೀನಿ. ಒಂದ್ ನಿಮಿಷ ನೋಡ್ ಬನ್ನಿ ಇಲ್ಲಿ ಆಯ್ತಾ, ಪೆಟ್ರೋಲ್ ಟ್ಯಾಂಕಿ ಕೀ ಹಾಕಿದ್ದೀನಿ. ಅಯ್ಯೋ, ಯಾಕಪ್ಪ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಇದ್ದೀನಿ. ಛೇ, very sad, very sad, very sad. ಈಗ ನೋಡಿ ಸ್ಟಾರ್ಟ್ ಆಗುತ್ತೋ ಇಲ್ವೋ ಅಂತ ಆಯ್ತಾ. ಅಯ್ಯಯ್ಯೋ, ನೋಡಿದ್ರಾ? ಒಂದೇ ಒಂದು ಕಿಕ್ಕಲ್ಲಿ ಸ್ಟಾರ್ಟ್ ಆಯ್ತು ನೋಡಿದ್ರಾ?
ವೆರಿ ಗುಡ್. ಗಾಡಿ ಕಂಡೀಷನ್ ಚೆನ್ನಾಗಿದೆ ಹಾಗಾದರೆ.
ಏನ್ ಸುಮ್ಮನೆ ನಾವು ಅಂದ್ರೆ ಬನ್ನಿ ಆಯ್ತಾ, ಸುಮ್ಮನೆ ಒಬ್ರನ್ನ ಇದ್ ಮಾಡ್ಬಾರ್ದು ಆಯ್ತಾ.
ಹಾಂ, ಹೊರಟ್ರಾ? ನಾನು ಬರೋದು ಬೇಡವಾ? ನಾನು ಬರೋದು ಬೇಡ,
ನೀವು ಬಂದ್ರೆ ನಾನು ಇದ್ರಲ್ಲೇನೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಹೊರಡಿ ನೋಡೋಣ.
ಆಯ್ತಾ,
ಹೋಗಿ ಒಂಚೂರು ಮುಂದೆ
ಮತ್ತೇನಾ
ಹೋಗಿ ನೋಡೋಣ ಬಿಡಿ, ಮುಂದೆ ಬನ್ನಿ.
ನೋಡಿ.
ನೋಡಿ, ಒತ್ತು ಒತ್ತು. ನೋಡಿದ್ರಾ?
ಹಾಂ.
ಆಡಿಸಿ ನೋಡು, ಬೀಳಿಸಿ ನೋಡು.
ಏ, ಬ್ರೇಕ್ ಹಾಕು, ನನ್ಗೆ ಹೊಡೆದಿಯಲ್ಲ.
Old is gold ಅನ್ನೋದು ಅದಕ್ಕೆ ರೀ. ಯಾವತ್ತೂ ಯಾರನ್ನು ಯಾವಾಗ್ಲೂ ಆಯ್ತಾ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಈ ಗಾಡಿ ಹಳೇದಾದ್ರೆ ಏನಂತೆ, ಹೆಂಗಿದೆ ಇದ್ರ ಕಂಡೀಷನ್ ಹಾಗೇನೆ. ಯಾವತ್ತು ಯಾರನ್ನು ಆಯ್ತಾ ತುಂಬಾ ಏ ಅನ್ಬಾರ್ದು ಅನ್ನೋದು ಇದಕ್ಕೆ. ಓಕೆ, ಬಾಯ್ ಬಾಯ್.
ಹಾಂ, ನಡಿ.
ನೋಡಿದ್ರಾ, ನಿಮ್ಮನ್ನು ಕರ್ಕೊಂಡು ಈ ಗಾಡೀಲಿ ನಾನು ಡ್ರೈವಿಂಗ್ ಹೋಗ್ತಾ ಇದ್ದೀನಿ. ಸುಮ್ಮನೆನಾ? ಇದನ್ನಷ್ಟು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನಮ್ಮ ಅಜ್ಜ ಕೊಟ್ಟೋಗಿರೋದು ಒಂದೇ ಒಂದು ಆಸ್ತಿ ಇದು, ಇನ್ನೂ ಎಷ್ಟು ವರ್ಷ ಆದ್ರೂ ಇರುತ್ತೆ. Okay friends, bye bye.